ಪಟಕನ
ಇವತ್ತು ಬಾಗಿದ್ದಾಗ್ಲಿ ಎಲ್ಲ ಎಲ್ಲಾ ಕಡೆ ಹುಡುಕೆ ತರ್ತೀನಿ ನಿನ್ನ ಗಂಡುಗಳನ್ನ. ನಾನು ಯಾಕೆ ಬಿಟ್ಟೇನಿ ನಿನಗ? ಒಳ್ಳೆ
ಬಿಡಬಾಡು ಯಪ್ಪ, ಹುಡುಕು ಹುಡುಕ್ ಮದ್ವಿ ಮಾಡು. ಅಲ್ಲ, ಮದ್ವಿ ಇರ್ಲಾರ್ದ ಒಂದ್ ಹೆಣ್ಮಗಳು ಮನ್ಯಾಗ ಮಲ್ಕೊಳ್ಳೋದಂದ್ರ ಹೆಂಗ್ ಗೊತ್ತದನ? ಮುಳ್ಳಿನ ಕಂಟಿ ಮ್ಯಾಲ ಮಲ್ಕೊಂಡಂಗ ಆಗತ್ತ. ಒಟ್ಟ ನಿದ್ದಿನಾ ಬರಂಗಿಲ್ಲ. ನಿದ್ದೆ ಹತ್ತಿದ್ರು ಆ ಮನ್ಮಥ ನನ್ನ ಎದಿ ಮ್ಯಾಲ ಕುಂತಂಗ ಆಗತ್ತ, ಹೆಂಗೆಂಗೋ ಆಗತ್ತ. ಅಕ್ಕ ತೊಳ್ಕೊಂಡು ಮದ್ವಿ ಮಾಡಿ ಸಹಾಯ ಅನ್ನಕತ್ತೀನಿ ನಿನಗ.
ಏನ್ ನೀವ್ ನೋವು ಅಡ್ಡೆ ಒಳ್ಳೆ ಮಳ್ಳ ಒಳ್ಳೆ ಮುಳ್ಳ ಅವನ ಮುನ್ಸಿಪಾಲ್ಟಿ ಮನ್ಮಥನ ಹೆಸರ ತೆಗಿತಿಯಲ್ಲ. ಈ ಊರಾಗ ಯಾರು ಗಂಡು ಹುಡುಗ್ರ ಇಲ್ಲ ಅಂದ್ರೆ ನಿನ್ಗೆ?
ಬ್ಯಾಡ, ಅವನ ಹೆಸರು ತೆಗೆದು ಬೇಡ. ಅವ ಬೇಡ ಅಂದ್ರೆ ಬಿಡು, ಮತ್ ಬ್ಯಾರೆ ನೋಡನ್ನಕತ್ತೀನಿ. ಆಟ್ರ ಮಾಡಿ ಹುಡುಗಿ ಮದ್ವಿ ಮಾಡ್ ನನಗ.
ನೋಡುವ, ಅವನ ಮತ್ತ ಒಳ್ಳೆ ಮಳ್ಳ ಒಳ್ಳೆ ಮಳ್ಳ ಅವನ ಹೆಸರ ತೆಗಿತಿಯಲ್ಲ, ಅವನೇ ದೊಡ್ಡ ಮಹಾರಾಜ ನಿನಗ.
ಆ ತಗೋರಪ್ಪ, ಮಹಾರಾಜ ಎಂತ ಹೋದ್ರ ಅವನ ತಂದ್ರ ಕಟ್ಟ ಕಡಿಕೆ.
ಆಯ್ತು, ಇವತ್ ನೋಡೋಣ ನಿನಗೆ. ಈಗ ಒಂದು ಕೆಲಸ ಮಾಡು, ನಾನು ಎಲ್ಲಾ ಐನರ ಬಳಿ ಕೇಳಿ ಬಂದೀನಿ, ನೀನು ಬಾ ನನ್ನ ಜೋಡಿ.
ಹೇಳ, ಕೇಳ ಬಂದಿಲ್ಲ
ನಿನಗೆ ಇವತ್ತು ಗಂಡು ಹುಡುಕಿ ಎಷ್ಟತ್ತಿದ್ರು ಒಂದು ಹತ್ತೂರು ತಿರುಗಿರ್ಬೇಕವ, ಹತ್ತು ದೇಶ ಅಡ್ಡಾಡಿರ್ಬೇಕು.
ಹಂಗಂತೆ
ಅಂತವನು ಹುಡುಕಿ ನಿನಗೆ ಮದುವೆ ಮಾಡ್ತೀನಿ, ಅಂದಾಗ ನಿನಗೆ ಬುದ್ಧಿ ಬರ್ತದ.
ಬಾರ, ಪಟ್ನ ಹೋಗ್ಬಿಡ್ ಮಾ ಹುಡ್ಕಡೆ.
ಏನ್ರಿ ಮಾವ ಯಮನಪ್ಪನವರ ತಂದಿ ಮಗಳು ಸವರ ನಮೋ ನಾಮಾಸಿದಿನ ಒಂಟತಿಲ್ ಎಲ್ಲಿಗೆ ನಿಮ್ದವ್ರ?
ಬಂದ ನೋಡ್ರಿ, ಪತ್ರ ಹಾಕಿ ಕರಿಸ್ಕೊಂಡಿರ್ತಾರಲ್ಲ, ಹಂಗ ಬಂದ ನಡುದಾರಿಗೆ ಅಡ್ಡ ಬೆಕ್ಕ ಬಂದಂಗ. ಲೇ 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 ಮಂಗ್ಯ ಮಗನ, ನಾವು ವರ ಹುಡ್ಕ ಕೊಂಟಿವಿ ಮಗನ, ಬೆಕ್ಕ ಬಂದಂಗ ಆಟ ಬರಬೇಡ, ಸುಮ್ಮನ ದಾರಿ ಬಿಟ್ಬಿಡು.
ರೀ ನಿಮ್ಮ ದಾರಿಗೆ ಬೆಕ್ಕು ಬಂದಂಗ ಅಡ್ಡ ಬಂದಿಲ್ರಿ. ನಿನ್ನ ಮಗಳಿಗೆ ಮದುಮಗ ಆಗಿ ಮದಿ ಮಾಡ್ಕೊಳಕ್ ಬಂದಿದ್ದೀನಿ, ಕೇಳ್ರಿ ನಿನ್ನ ಮಗಳ.
ಹೌದ ನನ್ನ ರಾಜಕುಮಾರ, ನೀನ ನನ್ನ ಮನ್ಮಥ.
ಮತ್ ನೋಡ
ಏ ಏನಿ ಮೌನ ಅಡ್ಡಾಡಿ ಮಹಾರಾಜ ಅಂತೆ ಮಹಾರಾಜ, ಅವನು ಯಾವ ಸೀಮೆ ಪೋತ ರಾಜ
ಏ ಹೋದ್ರಾಜಲ್ಲಪ್ಪ, ಅವನ ನನ್ನ ಮದ್ವಿ ಮಾಡ್ಕೊ ಮಹಾರಾಜ ಅಂತಂದೆ.
ತಿಳ್ಕೊರೋ ಪರದೇಶಿ ನಿನ್ನ ಮಗಳ ಮಾತನ.
ಅಂದ್ರ ನಾನು ಪರದೇಶಿ ಕಣ್ಣಂಗ ಕಾಣ್ತೀನಿ ಇಲ್ಲ ನಿನ್ನ ಕಣ್ಣಿಗೆ.
ಮತ್ತೆ ನಿನ್ನ ಮಗ ನೋಡಿದ್ರೆ ಕಾಣಂಗಿಲ್ಲ, ಪರದೇಶ ಅಲ್ಲ, ಪರದೇಶಕ್ಕಿಂತ ತಿಗಿನೇಶ ನೀನ.
ಓ ಇವು ನಾವು ಎರಡಕ್ಕೆರಡು ಅಂತವ ಕುಡಿಯವ್ರಿ. ಲೇ ಮಂಗ್ಯಾನ ಮಗನ, ನೀ ಇಷ್ಟೆಲ್ಲ ಮಾತಾಡ್ತೀಯಲ್ಲ ಲೇ, ಈ ಮುನ್ಸಿಪಾಲ್ಟಿ ನೌಕರಿ ಬಿಟ್ರ ಮಗ ನಿನಗೆ ಮತ್ತೆ ಯಾವ ಬ್ಯಾರೆ ಕೆಲಸ ಬರ್ತೈತ್ಲೆ?
ಯಾವ್ದು ಬೇರೆ ಕೆಲಸ ಬರ್ತದ ಹೇಳ ಮಗನ.
ನನಗ ಮುನ್ಸಿಪಾಲ್ಟಿ ಕೆಲಸ ಬಿಟ್ರೆ ಬೇರೆ ಕೆಲಸ ನಾನು ಫಿಲಮ್ ನಟನೆ ಮಾಡ್ತೀನಿ,
ನೇನಗ ಯಾರೇ
ಅಬಾ.
ನಾಟಕದಾಗ ನಟನೆ ಮಾಡ್ತೀನಿ. ನಿನಗೆ ಯಾವ್ಯಾವ ನಾಟಕದಾಗ ಮಾಡೀನಿ ಅದನ್ನೆಲ್ಲ ಮಾಡಿ ತೋರಿಸ್ತೀನಿ ರೀ.
ಅಲ್ಲಲೇ ಮಗನ, ಈಗ ನಾಟಕ ಮಾಡ್ತೀನಿ ಸಿನಿಮಾ ಮಾಡ್ತೀನಿ ಅಂತೆಲ್ಲ, ನೀನ್ ಯಾವ ನಾಟಕದ ಪಾತ್ರ ಮಾಡ್ತೀನಿ ಸಿನಿಮಾ ಮಾಡ್ತೀನಿ
ಏ ಜಗ್ ಮಾಡೀನಿ ನವಲೆ ನಾಟಕ. ನಾನು ಅಣ್ಣನ ವಾರಲು ಬಂಗಾರದ ಕಡಲ ಮಾಡೀನಿ, ಧರ್ಮ ತುಂಬಿದ ಮನೆ ಮಾಡೀನಿ, ರೈತನ ಮಕ್ಕಳು ಮಾಡೀನಿ, ನರನಾಗರ ಮಾಡೀನಿ, ಕರ್ತವ್ಯದ ಕಾಣಿಕೆ ಮಾಡೀನಿ, ಮಹಾಭಾರತ ಮಾಡೀನಿ, ಅದ ಸಂಪೂರ್ಣ ರಾಮಾಯಣ ಅಂತ ನಾನ ಮಾಡೀನಿ ನೋಡು.
ಸಾಕ್ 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 ಸಾಕ್.
ಲೇ ಮಗನ?
ಹಾ
ಏನಂದಿಲ್ಲ ನೀನು? ಸಂಪೂರ್ಣ ರಾಮಾಯಣ ಮಾಡಿ, ಆ ಸಂಪೂರ್ಣ ರಾಮಾಯಣದಾಗ ಮಾತಾಡಲೆ, ಒಂದು ರಾವಣನ ಮಾತಾಡಲ್ಲ ಮಗನ.
ಹಾ ಏ ನಾ ರಾವಣ ಪಾ ನಾ ರಾವಣ ಪಾತ್ರ ಹೇಳ್ಬೇಕಾದ್ರ ನನಗೆ ಕಾಡು ಇರ್ಬೇಕು, ರಾಮ ಇರ್ಬೇಕು, ನಡುಕ್ಕೆ ಸೀತಾ ಇರ್ಬೇಕು.
ಹೌದು, ಹೇಳ ಹೇಳ ಅದನ್ನ. ಹಾ ಬಾ
ಹಿಂಗಿದ್ರೆ ಮಾತ್ರ ನಮಗೆ ಡೈಲಾಗ್ ಬರ್ತಾವ, ಇಲ್ಲ ಸುಮ್ ಸುಮ್ನೆ ಬರಂಗಿಲ್ಲ ಅವು.
ಚಿಂತಿ ಮಾಡ್ಬೇಡ, ಚಿಂತಿ ಮಾಡ್ಬೇಡ, ಇದನ್ನ ಕಾಡಂತ ತಿಳ್ಕೊ.
ಹಾ ಯಾವಾಗ ಇಲ್ಲ ಕಾಡ ರೈಟ್.
ನಾ ಏ ಐತಲ್ಲ ಇದ ನಾನಾ ಸೀತಾದೇವಿ, ಇನ್ನ ಶ್ರೀರಾಮನ್ ಹುಡುಕ್ಬೇಕಲ್ಲ.
ಹಾ
ಹಾ, ಇವ ಶ್ರೀರಾಮಕ್ಕ ನೀವು.
ಏ ನಿಮ್ಮ ಅಡ್ಡಾಡಿ ನಿಮ್ಮಪ್ಪ ನೀನು, ನಿಮ್ಮ ಅವನ ಅಂಗಿಗೆ ತಗೊಂಡೋಗಿ ಗಂಡನು ಮಾಡ್ತಲ್ವ?
ಅದೇ ಯಾರಿಗತ್ತು
ನಿಮ್ಮ ಅವನು ಹೆಂಗ್ ಹುಟ್ಟಿದ್ದು? ನಿಮ್ಮ ಅವನ ಚಿತ್ತಿ ಮಳೆ ಹುಟ್ಟಿ ಯಾಕೆ?
ನೀ ಹೆಂಗ ಮಾಡಿ ಹೆಂಗ್ ಹರಿದಿದ್ದೆ ಅಂತ ಯಾರಿಗ್ ಗೊತ್ತು? ನಿನಗ್ ಗೊತ್ತಿರತ್ತ ಏನ್ ಹೆಂಗ್ ನಾವನ ಹೇಳ ಬರ್ತಾವ ತಡ್ಕೋತೇನ. ಇದು ಏನಂತ ತಿಳಿದಿರಿ? ಇದು ಸುಮ್ನೆ ನಾಟಕ. ನೀ ಶ್ರೀರಾಮ ಆಗು, ನಾ ಸೀತಾದೇವಿಕಿನಿ, ಅವ ರಾಮ ಅಂತ ನೀ ಹೇಳಕತ್ತೀನಿ.
ಓ ನಾಟಕ ಆತ ಆತ ಆತ, ಅವ್ನ್ ಮಾತು ಹೇಳ ನಮ್ಗೆ.
ಹ್ಞೂ, ಕರೆ ಕರೆ ಅಲ್ಲ. ಹಾ
ನೋಡ ಯಮನಪ್ಪ ಸರಿಯಾಗಿ ತಿಳ್ಕ.
ಏ ಸತ್ರಿ ಮೊದಲು ನಾನು
ಏ ಇನ್ನ ಮಾವ ಆಗಿಲ್ಲಲೇ.
ಸಂ ನೀನ ಮುಂದೆ ಹಾಕಿ ಚಿಂತೆ ಮಾಡ್ತಿ. ಇದು ಸಂಪೂರ್ಣ ರಾಮಾಯಣ. ನೀನು ರಾಮ, ಈಕಿ ಸೀತಾ.
ಹೌದು ಹೌದು,
ಈಕಿ ಸೀತನ್ ಡೈಲಾಗ್ ಹೇಳಿದ್ರೆ ನಾನು ರಾವಣ ಡೈಲಾಗ್ ಹೇಳ್ತಾ, ಓಕೆನಾ?
ಹಾ ಆತ ಹೇಳಲೆ ಮಗನ.
ಹೇಳು.
ಹಾ, ನಂದ ಫಸ್ಟ್ ಇರ್ಲ ಈಗ ಸೀತಾದೇವಿ. ಆ ಎನ್ನ ಪ್ರಾಣ ಸಖ, ಅಲ್ಲಿ ಜಿಂಕೆ ಒಂದು ಎಷ್ಟು ಸುಂದರವಾಗಿ ಓಡಾಡ್ತಾ ಇದೆ ನೋಡಿ.
ಹಾ
ಅದನ್ನು ಹೇಗಾದ್ರೂ ಮಾಡಿ ನನಗೆ ತಂದು ಕೊಟ್ರೆ ನಾನು ಅದನ್ನು ಸಾಕ್ಬೇಕು ಅನ್ಕೊಂಡಿದ್ದೇನೆ. ಹೋಗಿ ಅದನ್ನು ತಂದ್ಕೊಡ್ತೀರಾ?
ಆಯ್ತು ಪ್ರಾಣಕಾಂತಿ, ಆ ಜಿಂಕೆ ಎಷ್ಟು ದೂರ ಈ ಕಾಡಿನಲ್ಲಿ ಓಡಿದರೂ ಚಿಂತೆ ಇಲ್ಲ.
ಆಹಾ,
ಹೇಗಾದರೂ ಮಾಡಿ ಅದನ್ನು ಭೇಟಿಯಾಡಿ ಅದರ ಜೀವಕ್ಕೆ ಯಾವ ಅಪಾಯವೂ ಆಗದಂತೆ ನಿನಗೆ ತಂದು ಒಪ್ಪಿಸುವೆ ಪ್ರಾಣಕಾಂತಿ. ನಾನಿನ್ನು ಬರುವೆ.
ಮೊದ್ಲ ಕೆಲಸ ಮಾಡೋದು
ಹೋಗಿ ಹೋಗಿ ಶ್ರೀರಾಮ, ಮಾಯವಾಗಿತ್ತು, ಹೋಗಿ ಹೋಗಿ. ಹೋಗ ಮರೆ, ಮತ್ತ ಬಂದ್ ನಿಂತಿಲ್ಲ.
ಅಲ್ಲ, ಹೋಗ್ ನಿಮ್ಮಪ್ಪ.
ಅದು ಹೋಗೋ ಇಲ್ಲ ನಿಂತತಿ. ಓ ಹೌದಲ್ಲ,
ನಾನು ಮಾತು ಹೇಳ್ತೀನಿ ಮಾರ, ನೀ ಮರಿ ನಿಂತ ಕೇಸ ಹೋಗ.
ಆತಾತು. ಈಗ ಹ ಶ್ರೀರಾಮ ಹೋದ್ನ.
ನಿಮ್ಮಪ್ಪ ಅಂತ ಹೋಗ್ಯಾನ. ಇಲ್ಲಿ ನೀನ್ ಎತ್ತಕೊಂಡು ಹೋಗೋದಷ್ಟ ನನ್ನ ಕೆಲಸ ಬಿಡಲ್ಲ.
ಆ ಆದ್ರ ನೀನು ಯಾರು?
ನಡಿ ಹೋಗೋಣ.
ನೀನು ರಾವಣ.
ನಾನು ನಡಿ ಹೋಗ.
ಅಯ್ಯಯ್ಯೋ ರಾವಣ, ಅಯ್ಯೋ ಬಿಡ.
ಬಿಡಲೆ ಬಿಡಲೆ, ಕೈ ಬಿಡಲೆ ಅಪ್ಪ.
ಅಲ್ಲೋ ನಿನಗೆ ಹೆಂಗ್ ತಿಳಿತೈತಿ?
ಏನ ಮುದಾಡಿ ಹಳೆ ಮುದಾಡ
ನೀನು ರಾಮ ಆಗಿ ನಾನು ಎತ್ತಕ್ಕೆಂದು ಹೋಗಿ ಆಕಿನ ಲಂಕದಾಗಿಟ್ಟ ಮೇಲೆ ಲಂಕದಾಗ ನೀನು ಹನುಮಂತನ ಕಳ್ಸ್ಬೇಕು, ಅವಾಗ ಬಗೆಹರಿದ ಸಮಸ್ಯೆ ಬಂದ್ಬಿಟ್ಟು ನೀವು ಒಯ್ಕಂತ ಬಾಯ್ ಬಾಯ್.
ಬಿಟ್ಟು
ನೋಡ್ರಪ್ಪ, ನಾನು ಹಂಗ ಬಿಟ್ನಂದ್ರಿ ಮಾಡ್ರನ್ ರಾವಣ ಸಣ್ಣ ಹನುಮಂತನ ಕರ್ಕೊಂಡ್ ಬಂದ್ಬಿಡ್ತಾನ ಮನೆಗೆ. ಇವ್ ರಾವಣಲೇ ಮಗನ, ನೀವಿಬ್ಬ ನಾನು ಜೀವಂತ ಇರೋವರೆಗೂ ನಿಮ್ಮಿಬ್ಬರಿಗೆ ಪ್ರೇಮ ಪ್ರೀತಿಯನ್ನು ಮಾಡೋದಕ್ಕೆ ಬಿಡುದಿಲ್ಲ ಮಗನ.
ಅಲ್ಲೋ, ನಾನು ನಿನಗೆ ಏನ್ ಕಮ್ಮಿ ಕಾಣಕತ್ತೀನಿ? ರೂಪ ಇಲ್ಲ, ಅಂದ ಇಲ್ಲ. ನನಗೆ ನಿನ್ನ ಮಗಳು ಕೊಡ್ಬೇಕಾದ್ರೆ ಆ ನಮನ್ ತಾಸು ಮಾಡಕತ್ತಿಯಲ್ಲ. ನನ್ನ ಹತ್ರ ಆಸ್ತಿ ಇಲ್ಲ, ಅಂತಸ್ತಿಲ್ಲ, ಏನ್ ಕಡಿಮೆ ಐತೆ ಅಂತ ನನಗೆ ಕೊಡುವಲ್ಲಪ್ಪ.
ಎಲ್ಲ ಐತಿ.
ಆ
ಎಲ್ಲ ಐತಿ ಅಂದ್ರೆ ಏನೈತಿಲೇ ಮಗನ ನಿನ್ನ ಹತ್ರ ಏನೈತಿ?
ಏ ಸುಮ್ಮನೆ ಏನೈತೆ ಅಂತ ಕೇಳ್ಬೇಡ.
ನಮ್ಮಪ್ಪ ಕಳಿಸಿಟ್ಟು ಹೋಗಿರ್ತಕ್ಕಂಥ ದೊಡ್ಡ ಗಂಟು ಐತಿ ಮನ್ಯಾಗ, ಅದನ್ನ ಬೇಕಾದ್ರೆ.
ನಾ ನೋಡೀನಿ ನಾ ನೋಡೀನಿ ನಾ ನೋಡೀನಿ.
ನೀನ್ ಯಾಕೆ ನೋಡಕ್ ಹೋಗಿದ್ದೆ ಅವ್ನ ಗಂಟು? ಸುಮ್ಮನೆ ಅಂದ್ರ ಅಲ್ಲಿ ನಾನು ಬಂದು ನಂದೊಂದು ಎಲ್ಲಿ ಇಡ್ಲಿ ಅಂತ.
ಇಲ್ಲಪ್ಪ, ಹತ್ತಿರದಿಂದ ನೋಡಿಲ್ಲ, ದೂರದಿಂದ ನೋಡೀನಿ. ಆ ಗಂಟನ, ಆ ಗಂಟನೊಳಗೆ ಏನು ಬಂಗಾರ ಇತ್ತು, ಏನು ಬೆಳ್ಳಿ ಇತ್ತು, ನಾವ್ ತಗೊಂಡ್ ನೋಡ್ಬೇಕು ಯಪ್ಪ.
ಹಾ, ನಿನ್ನ ಮಗಳಿಗೆ ನಾನು ಗಂಟು ತೋರ್ಸಾಗ್ಲಿದ್ದ ಆಕಿನಿಂದ ಗಂಟು ಆಗಿದ್ದೀನಿ ನೋಡ್ ನಾನು.
ಏ ಮಗನ, ನೀ ಸುಮ್ಮನೆ ನೋಡುವ, ನಾನು ಗೌಡ್ರು ಕರ್ದಾರ ಈ ಊರಾಗ ಗೌಡ್ರು, ಗೌಡ್ರು ಮನೆಗ್ ಹೊಂಟೀನಿ.
ಹಾ
ನೀನ್ ಅವನು ಕೂಡ ಮಾತಾಡ್ಕೊಂತ ನಿಂದ್ರಬೇಡ, ತಿಳಿತಿಲ್ಲ? ಅವನ್ ತಾಕ ಯಾವ ಗಂಟು ಇಲ್ಲ ಏನಿಲ್ಲ, ನಾವಕ್ಕೇನ ಅವನ್ ಕೂಡ ಮಾತಾಡ್ಕೊಂತ ನಿಂದ್ರಬೇಡ ನೀನು ಲಘುವ ಇಲ್ಲ ಬಂದ್ಬಿಡು ನನ್ ಜೋಡಿ.
ನಡಿ, ನಿಮ್ಮಪ್ಪ ಅಂತ ಹೋದ್ನ ಇಲ್ಲಿಂದ ಜಲ್ದಿ ಓಡಿ ಹೋಗೋಣ, ಓಕೆನಾ?
ನಡಿ.
ರೈಟ್.